ಮಾದಿಗ ದಂಡೋರ ಇವತ್ತಿನ ಹೋರಾಟ ಅಲ್ಲ ಇದು, ಕಳೆದ ಮೂವತ್ತು ವರ್ಷಗಳ ಸುದೀರ್ಘವಾದಂಥ ಹೋರಾಟ. ಇವತ್ತು ಕೊನೆಯ ಹಂತದಲ್ಲಿ ಇವತ್ತು ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಬಹುಶಃ ನಮ್ಮನ್ನು ಆಳುವಂತಹ ಈಗಿನ ಸರ್ಕಾರ ಇದಕ್ಕೇನಾದರೂ ತಿಲಾಂಜಲಿ ಆಡದೆ ನಾಳೆ ಬೆಳಗ್ಗೆ ಏನು ಸಚಿವ ಸಂಪುಟದಲ್ಲಿ ಒಳ ಮೀಸಲಾತಿ ವರ್ಗೀಕರಣ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿಯನ್ನು ಅನುಷ್ಠಾನಕ್ಕೆ ತರದೇ ಹೋದ ಪಕ್ಷದಲ್ಲಿ ಹಂತ ಹಂತವಾಗಿ ಈ ರಾಜ್ಯದಲ್ಲಿ ಉಗ್ರವಾದಂಥ ಹೋರಾಟಕ್ಕೆ ಮಾದಿಗ ದಂಡೋರ ಕರೆಯನ್ನು ಕೊಡ್ತಾ ಇದೆ. ನಾಳೆ ಅಂತಿಮವಾದಂಥ ದಿನ. ಹಾಗಾಗಿ ಕಳೆದ ಮೂವತ್ತು ವರ್ಷಗಳ ಏನು ನಮ್ಮ ಈ ಹೋರಾಟ ಏನಿದೆ ನೀವು ಪರಿಗಣಿಸಬೇಕಾಗ್ತದೆ. ಯಾಕಂದರೆ ನೀವು ಕೂಡ ನಿಮ್ಮ ಪ್ರಣಾಳಿಕೆಯಲ್ಲಿ ಇವತ್ತು ಮಾದಿಗ ದಂಡೋರ ಹೋರಾಟವನ್ನು ಪ್ರಸ್ತಾವನೆ ಮಾಡಿದ್ದೀರಿ. ಮತ್ತು ನೀವು ಕಳೆದ ಚುನಾವಣೆಯಲ್ಲಿ ಸೋಲೋದು ಕೂಡ ಮಾದಿಗ ದಂಡೋರ ಅಂತ ನೀವೇ ಹೇಳ್ಕೊಂಡಿದ್ದೀರಿ. ಹಾಗಾಗಿ ನೀವೀಗ ಮತ್ತೆ ನಿಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದಾಗೆ ಇವತ್ತು ನಿಮ್ಗೆ ಅವಕಾಶ ಇದೆ. ನ್ಯಾಯಮೂರ್ತಿಗಳಿಗೇನು ವರದಿಯನ್ನು ಕೊಟ್ಟಿದ್ದಾರೆ, ಈ ರಾಜ್ಯದಲ್ಲಿ ಬಂದಂಥ ಎಲ್ಲ ವರದಿಗಳು ಕೂಡ ನಮಗೆ ಈ ಜಾತಿಗೆ ಅನುಕೂಲಕರವಾದಂಥ ವರದಿಗಳು ಬಂದಿದೆ. ಹಾಗಾಗಿ ಈ ಕೂಡಲೇ ನೀವು ಜಾರಿ ಮಾಡಬೇಕಾಗ್ತದೆ. ಅಂಕಿಅಂಶಗಳನ್ನು ಈಗೇನು ನಿಮ್ಮ ಹತ್ರ ದತ್ತಾಂಶ ಅಂಕಿಅಂಶಗಳೆಲ್ಲ ಇರೋದ್ರಿಂದ ಈ ಕೂಡಲೇ ನೀವು ಒಳ ಮೀಸಲಾತಿ ವರ್ಗೀಕರಣವನ್ನು ಮಾಡಬೇಕು ಅಂತೇಳಿ Madiga Dandora M R P S ಒತ್ತಾಯ ಮಾಡ್ತದೆ.
ಸರ್, ಸ್ಪಷ್ಟವಾಗಿ ವರದಿ ಇದ್ರೂ ಅವರು ಒಳ ಮೀಸಲಾತಿ ಜಾರಿಗೆ ತರಿಸ್ಕೊಡೋದಕ್ಕೆ ಬದ್ಧವಾಗಿದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಮ್ಮ ಮಠದ ಒಬ್ಬ ಹೆಸರುವಾಸಿ ಸ್ವಾಮೀಜಿಗಳು ಎಲ್ಲ ದಿಕ್ಕು ತಪ್ಪಿಸ್ತಾ ಇದ್ದಾರೆ ಸರ್. ಒಂದ ಒಂದು ಕಡೆ ಅವ್ರ ಹೆಸರು ಹೇಳ್ತಾ ಇಲ್ಲ ನಾವು.
ಈಗ ಮೂವತ್ತು ವರ್ಷಗಳ ಹೋರಾಟ ನಮ್ಮದು, ಮೂರು ದಿನಗಳ ಹೋರಾಟ ಅವ್ರದ್ದು. ನಮ್ಮ ಮೂವತ್ತು ವರ್ಷಗಳ ಎಮ್ ಆರ್ ಪಿ ಎಸ್ ಹೋರಾಟ ಛಲವಾದಿಗಳನ್ನು ಒಳಗೊಂಡಂತೆ ಈ ರಾಜ್ಯದಲ್ಲಿರುವಂತಹ ನೂರ ಒಂದು ಜಾತಿ ಪರಿಶಿಷ್ಟ ಜಾತಿಯವರು ಕೂಡ ನಮ್ಮ ಹೋರಾಟದ ಪ್ರತಿಫಲ ಇದೆ. ಇವತ್ತು ಅವರವರ ಜಾತಿ ಜನಸಂಖ್ಯೆ ಅನುಗುಣವಾಗಿ ಇವತ್ತು ಮೀಸಲಾತಿಯನ್ನು ನಮಗೆ ನಮ್ಮ ಹೋರಾಟದಿಂದ ಅವ್ರಿಗೂ ಕೂಡ ಆರ್ಥಿಕ ಒಂದು ಸವಲತ್ತುಗಳು ಸಿಗ್ತಾ ಇದೆ.
ಈಗ ನಾಳೆ ಮಂಡಿಸ್ತಾರೆ ಅಂತ ವಿಶ್ವಾಸ ಇದೆಯಾ ಸರ್ ತಮ್ಗೆ?
ಈಗ ಅವ್ರ ಮೇಲೆ ನಂಬಿಕೆ ಇದೆ, ಯಾಕೆಂದರೆ ಎಲ್ಲ ವರದಿಗಳು ಕೂಡ ನಮ್ಮ ಪರವಾಗಿದೆ. ಈಗ ಅವರು ಕೂಡ ನಾವು ಎಲ್ಲ ಜಿಲ್ಲಾ ಮಂತ್ರಿಗಳು ಕೂಡ ಮನವಿಗಳನ್ನು ಕೊಟ್ಟಿದ್ದೀವಿ. ಇದು ಎಲ್ರಿಗೂ ಗೊತ್ತಿರೋಂಥ ವಿಚಾರನೇ. ಆದರೆ ನಮಗೆ ವಿರುದ್ಧವಾಗಿ ಯಾರು ನಾಳೆ ಒಳ ಮೀಸಲಾತಿ ವಿರೋಧ ಯಾರು ಮಾತಾಡ್ತಾರೆ ಅವರಂತೂ ಮುಂದಿನ ಚುನಾವಣೆಯಲ್ಲಿ ಗೆಲ್ಲೋದಿಲ್ಲ, ಇದು ಸತ್ಯ.